Good morning guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ನಿನ್ನೆ ಸಂಪಣ ಹಿಟ್ಟಿತ್ತು, ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಇವಾಗ ದೋಸೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ತಿಂಡಿಗೆ ಏನಾದರೂ ಬೇಕಲ್ವಾ, ಅದಕ್ಕೋಸ್ಕರ ದೋಸೆ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಏನು ತಿಂಡಿ ಮಾಡೋದು ಅಂತ ಅಂದ್ಕೊಂಡೆ, ದೋಸೆ ನೆನಪಾಯಿತು. ಸ್ವಲ್ಪ ಫ್ರಿಡ್ಜಲ್ಲಿ ಸಂಪಣ ಇಟ್ಟಿದ್ದೀನಲ್ವ, ಮಾಡೋಣ ಅಂತೇಳಿ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಗೊಜ್ಜು ಆಲ್ರೆಡಿ ಇದೆ, ಫ್ರಿಡ್ಜಲ್ಲಿ ನಿನ್ನೆ ಮಾಡಿಟ್ಟಿದ್ದೆ ಗೊಜ್ಜೆಲ್ಲ. ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಎಲ್ಲ ಕೂಡ ಮಾಡಿಟ್ಟಿದ್ದೆ. ಅದಕ್ಕೆ ಇವಾಗ ದೋಸೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ನಿಮಗೆ ತೋರಿಸ್ತಾ ಇದ್ದೀನಲ್ಲ. ಬೆಳಗ್ಗೆನೇ ಎದ್ಬಿಟ್ರೆ ಏನು ತಿಂಡಿ ಮಾಡೋದಪ್ಪ, ಏನು ತಿಂಡಿ ಮಾಡೋದಪ್ಪ, ಅದೇ ಒಂದು ಟೆನ್ಷನ್ ಆಗಿಬಿಟ್ಟಿರುತ್ತೆ ಎಲ್ಲರಿಗೂ ಕೂಡ. ನಮಗೂ ಕೂಡ ಹಾಗೇನೆ. ಇನ್ನು ಮಾಡಬೇಕಲ್ಲ ಅಡುಗೆನ, ತಿಂಡಿ ಎಲ್ಲ ಮಾಡಬೇಕು ಅಂತೇಳಿ ನಾನು ತಿಂಡಿ ಮಾಡ್ತಾಯಿದ್ದೀನಿ ಇವಾಗ.
ಈಗ ಒಂದು
ನೋಡಿ, ನನ್ನ ಮಗಳಿಗೆ ತುಪ್ಪ ಹಾಕಬೇಕು ದೋಸೆಗೆ. ಮಸಾಲೆ ದೋಸೆ ಮಾಡಿದ್ರೆ ಅವಳಿಗೆ ಕರೆಕ್ಟಾಗಿ ತುಪ್ಪ ಹಾಕಲಿಲ್ಲ ಅಂತಂದರೆ ಮಮ್ಮಿ ನಂಗೆ ತುಪ್ಪ ಬೇಕೇ ಬೇಕು ಅಂತ ಜಗಳನೇ ಮಾಡಿಬಿಡ್ತಾಳೆ.
ನಾನು ತಿನ್ಕೊಂಡು
ನಾನು ಹಂಗಲ್ಲ, ತುಪ್ಪ ಇಲ್ಲದೆ ತಿಂತೀನಿ. ಇವಾಗ ನಾನು ಸ್ವಲ್ಪ ನಾನು ಹಾಕೋತಾ ಇದ್ದೀನಿ ಅಷ್ಟೇ, ಜಾಸ್ತಿ ತುಪ್ಪ ಹಾಕ್ತಿಲ್ಲ ನನಗೆ. ಅವಳಿಗೆ ನಾನು ಮಾಡಬೇಕಾದ್ರೆ ತುಪ್ಪ ಹಾಕಿಬಿಟ್ಟೆ ಮಾಡಬೇಕು.
ದೋಸೆಗೆ ಹಾಗೆ ಹಾಕಿ
ನನಗೂ ನಮ್ಮ ಮನೆಯವ್ರಿಗೂ ಮಾಡಬೇಕಾದ್ರೆ ನಾವು ತುಪ್ಪ ಕಮ್ಮಿನೇ ದೋಸೆಗೆಲ್ಲ ಹಾಕ್ಕೊಳ್ಳೋದು. ಅಂದರೆ ತುಪ್ಪ ಜಾಸ್ತಿ ಹಾಕಿದಷ್ಟು ಬೆಣ್ಣೆ ತುಪ್ಪನ ಟೇಸ್ಟ್ ಇರುತ್ತೆ ಅಂತ ನಾವು ಹಾಕೋಬೋ ಹಾಕೋಬೇಕಷ್ಟೆ. ನೋಡಿ, ನಾನು ಜಾಸ್ತಿ ತುಪ್ಪ ಹಾಕ್ತಾಯಿಲ್ಲ, ನನಗಲ್ವ, ಅದಕ್ಕೋಸ್ಕರ.
ನಾರ್ಮಲ್ ಆಗು ಹಾಕ್ತೀನಿ ಯಾವಾಗಲೂ ಕೂಡ.
ನಾನು ಫಸ್ಟ್ ದಿನ ದೋಸೆ ಹಿಟ್ಟು ಮಾಡ್ತೀನಲ್ಲ, ಅಕ್ಕಿ ಎಲ್ಲ ರುಬ್ಬಿಟ್ಟು, ಆವಾಗ ನಾನು ಸಟ್ ದೋಸೆ ಮಾಡಿಬಿಡ್ತೀನಿ ಮಾರನೇ ದಿನ. ಮತ್ತು ಮಿಕ್ಕೊಂಡಿರುತ್ತಲ್ಲ ಸ್ವಲ್ಪ ಹಿಟ್ಟು, ಆವಾಗ ನಾನು ಮಸಾಲೆ ದೋಸೆ ಬರುತ್ತೆ. ಹಿಟ್ಟೆಲ್ಲ ನೋಡಿ ಮಸಾಲೆ ದೋಸೆ ಆಗುತ್ತೆ, ನೀಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಅದರಿಂದ ನಾನು ಟೂ ಡೇಸ್ ಮಾಡ್ಕೋತೀನಿ. ಫಸ್ಟ್ ಒಂದು ಸಲ ಸಟ್ ದೋಸೆ ಮಾ ಸಟ್ ದೋಸೆ ಮಾಡ್ಕೋತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಬಂದು ನಾನು ಮಸಾಲೆ ದೋಸೆ ಮಾಡ್ತೀನಿ, ಅದು ಕ್ರಿಸ್ಪಿ ಕೂಡ ಆಗಿ ಬರುತ್ತೆ. ನಿಮಗೆ ಟೂ ಟೈಮ್ಸ್ ಯೂಸ್ ಆಗುತ್ತೆ ಗೈಸ್. ನೀವು ಕೂಡ ಈ ಥರ ಯೂಸ್ ಮಾಡ್ಕೋಬೋದು. ಹಿಟ್ಟುಗಳು ಸ್ವಲ್ಪ ಮಿಕ್ಕಿದ್ರೆ ಫ್ರಿಡ್ಜ್ಗೆ ಎತ್ತಿಟ್ಟಿಟ್ಕೊಂಡು ನಾವು ಟೂ ಡೇಸ್ ತ್ರೀ ಡೇಸ್ ಆ ಥರ ಮಾಡ್ಕೋಬೋದು. ಬ್ಯುಸಿ ಇದ್ದಾಗೆಲ್ಲ ನಮಗೆ ಮಾಡಲಿಕ್ಕೆ ಟೈಮ್ ಇರಲ್ಲ, ಅದಕ್ಕೋಸ್ಕರ ನಾವು ಮಾಡ್ಕೋಬೋದು. ಕ್ರಿಸ್ಪಿಯಾಗೂ ಕೂಡ ಬರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೋಡಿ ಯಾವ ಥರ ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ, ಮಾಡಲಿಕ್ಕೂ ನಮಗೆ ಈಸಿ ಆಗುತ್ತೆ. ರುಬ್ಬಿ ಆವಾಗ ನಾವು ದೋಸೆ ಮಾಡೋದಕ್ಕಿಂತ ಫಸ್ಟೇ ರುಬ್ಬಿ ಇಟ್ಕೊಬಿಟ್ರೆ ನಮಗೆ ಈಸಿ ಕೂಡ ಆಗುತ್ತೆ, ಫಾಸ್ಟಾಗೂ ಕೆಲಸ ಆಗುತ್ತೆ, ಮತ್ತು ನಮಗೆ ಶೇವು ಕೂಡ ಆಗುತ್ತೆ. ಸುಮ್ಮನೆ ರುಬ್ಕೊಂಡು ನಿಂತ್ಕೋಬೇಕಲ್ವ, ಅದಕ್ಕೋಸ್ಕರ. ಅದಕ್ಕೆ ಇವಾಗ ಎಲ್ಲರಿಗೂ ಹಾಕ್ಕೊಟ್ಬಿಟ್ಟು ನಾನು ತಿನ್ನಬೇಕು, ತಿನ್ನೋಣ ಅಂತ ಈಗ ಇದ್ದೀನಿ. ಜಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ, ದೇವ್ರ ಪೂಜೆ ಮಾಡಬೇಕು. ತಿಂಡಿ ಮಾಡಿಟ್ಬಿಟ್ಟು ದೇವ್ರ ಪೂಜೆಗೆ ಹೋಗೋಣ ಅಂತೇಳಿ. ನಾನು ಇನ್ನೂ ದೇವ್ರ ಮನೆ ಎಲ್ಲ ಒರೆಸಿಲ್ಲ, ಅದಕ್ಕೆ ಇವಾಗ ಕ್ಲೀನ್ ಮಾಡಬೇಕಲ್ವ ದೇವ್ರ ಮನೇನ. ಫಸ್ಟ್ ಎಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಇಲ್ಲ ಫಸ್ಟ್ ತಿಂಡಿ ಮಾಡಿಬಿಡೋಣ ಅಂತೇಳಿ ತಿಂಡಿ ಮಾಡೋಕ್ಕೆ ಬಂದಿದ್ದೀನಿ. ಆಮೇಲೆ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡಬೇಕು, ಮತ್ತು ಏನೇನೋ ತುಂಬ ಕೆಲಸ ಇರುತ್ತಲ್ವ ಅದೆಲ್ಲ ಮಾಡಬೇಕು. ಅದರಿಂದ ಫಸ್ಟು ದೋಸೆ ಹಾಕ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ನಾನು ಪೂಜೆ ಮಾಡಿಬಿಟ್ಟು ತಿಂತೀನಿ. ಈಗ ರೆಡಿ ಆಗಿಬಿಟ್ಟು ಬಂದಿದ್ದೀನಿ. ಮತ್ತು ನನಗೆ ಹೊರಗಡೆ ಹೋಗಲಿಕ್ಕೂ ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಬೇಗ ರೆಡಿಯಾಗಿದ್ದೀನಿ ನಾನು. ಈಗ ತಿಂಡಿ ಮಾಡಿಬಿಟ್ಟು ಆಮೇಲೆ ಹೊರಡಬೇಕು ನಾನು. ಸ್ವಲ್ಪ ಇನ್ನೂ ದೋಸೆ ಹಿಟ್ಟು ಮಿಕ್ಕಿದೆ. ಯಾರಾದರೂ ಅರ್ಜೆಂಟು ಈವ್ನಿಂಗ್ ಏನಾದರೂ ಬಂದರೆ ಅತಿಥಿಗಳು, ಅವ್ರಿಗೆ ದೋಸೆ ಮಾಡಿ ಪಲ್ಯಗಳು ಹಾಕಿ ಟೀ ಕಾಫಿ. ಗಾರ್ಡನ್ಗೆ ಹೋಗಿ ಹೂವು ಎಲ್ಲ ಬಿಡಿಸ್ಕೊಂಡು ಬಂದೆ. ಹೂವು ಎಲ್ಲ ಬಿಡಿಸ್ಕೊಂಡು ಬಂದು ಸ್ವಲ್ಪ ಟೈಮ್ ಆಯಿತು ಹೂವು ಎಲ್ಲ ಕಟ್ಟಲಿಕ್ಕೆ. ನೋಡಿ ಇವಾಗ ಕಟ್ಬಿಟ್ಟು ಎಲ್ಲ ದೇವ್ರ ಮನೆಗೆ ಬಂದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಎಲ್ಲ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಮತ್ತು ಲಕ್ಷ್ಮಿಗೆ ನೋಡಿ ಯಾವ ಥರ ಅಲಂಕಾರ ಮಾಡ್ತಾಯಿದ್ದೀನಿ ಅಂತ. ಹೂವು ಎಲ್ಲ ಕಟ್ಟಿದ್ನಲ್ವ, ಈಗ ದಿಂಡು ಥರ ಮಾಡಿ ಈಗ ಲಕ್ಷ್ಮಿಗೆ ನಾನು ಮುಡಿಸ್ತಾ ಇದ್ದೀನಿ. ಮತ್ತು ಕೃಷ್ಣನಿಗೂ ಸಹ ನೀವು ನೋಡ್ಬೋದು ಯಾವ ಥರ ನಾನು ದೇವರಿಗೆ ಅಲಂಕಾರ ಮಾಡ್ತಾಯಿದ್ದೀನಿ ಅಂತ. ನನಗೆ ಕೃಷ್ಣ ಚೆನ್ನಾಗಿ ಅಲಂಕ ಕೃಷ್ಣನಿಗೆ ಚೆನ್ನಾಗಿ ಅಲಂಕಾರ ಮಾಡಿಲ್ಲ ಅಂತಂದರೆ ನನಗೆ ಬೇಜಾರೇ ಆಗಿಬಿಡುತ್ತೆ. ಯಾವಾಗಲೂ ಅಷ್ಟೇ ಗಾರ್ಡನಲ್ಲಿ ನಾನು ಫ್ಲವರ್ಸ್ ತಗೊಂಡು ಬಂದರೆ ಅದನ್ನು ನೀಟಾಗಿ ಕಟ್ಟಿ ನಾನು ಈ ಥರ ಅಲಂಕಾರ ಮಾಡ್ತೀನಿ. ಯಾವತ್ತೂ ನೋಡಿ ನೀವು, ನಾನು ಇಷ್ಟು ಈ ಥರನೇ ಅಲಂಕಾರ ಮಾಡೋದು, ತುಂಬ ಚೆನ್ನಾಗಿ ಮಾಡ್ತೀನಿ. ಎಲ್ಲೋ ರೇರ್ ನಾನು ಒಂದೊಂದು ದಿನ ಕಟ್ಲಿಕ್ಕೆ ಹೋಗಲ್ಲ, ಬ್ಯುಸಿ ಇದ್ದಾಗ ಹೊರಗಡೆ ಹೋಗಬೇಕಾದಾಗ ಏನಾದ್ರು ಫಂಕ್ಷನ್ಸ್ ಇತ್ತು ಅಂತ ಹೊರಗಡೆ ಇದ್ದರೆ ನಾನು ಹಂಗೆ ಬಿಡಿ ಹೂನೇ ಹಾಕ್ಬಿಟ್ಟು ಹೊಂಟೋಗಿರ್ತೀನಿ ಪೂಜೆ ಮಾಡಿ. ನೋಡಿ ನಾನು ಈ ಥರನೇ ಅಲಂಕಾರ ಮಾಡೋದು. ಕೃಷ್ಣ ಸುಂದರ, ಅತಿ ಸುಂದರ, ನನಗಂತೂ ಫೇವ್ರೇಟು, ನಿಮಗೂ ಕೂಡ ಫೇವ್ರೇಟ್ ಇರ್ತಾನೆ ಕೃಷ್ಣ. ನೋಡಿ ಗೈಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಕೃಷ್ಣ ಅಂತ. ಇವತ್ತು ಯಶೋದಮ್ಮ ಬಂದಿರಲಿಲ್ಲ ಕ್ಲೀನ್ ಮಾಡೋಕ್ಕೆ, ನಾನೇ ಕ್ಲೀನ್ ಮಾಡಿಕೊಂಡು ನಾನೇ ಒರೆಸ್ಕೊಂಡು ದೇವ್ರ ಮನೆ ಮತ್ತು ಹೊರಗಡೆ ಎಲ್ಲ ಹೊಸಲೆಲ್ಲ ತೊಳ್ಕೊಂಡು ನಾನು ನೋಡಿ ಹೂವು ರಂಗೋಲಿ ಎಲ್ಲ ಹಾಕಿ ಹೂವು ಬಿಡ್ತಾಯಿದ್ದೀನಿ. ಯಾಕಂದರೆ ನಾನೇ ಮಾಡ್ಕೊ ಮಾಡ್ಕೋತಾ ಇದ್ದೀನಲ್ವ, ಅದಕ್ಕೆ ಸ್ವಲ್ಪ ಕೆಲಸ ಜಾಸ್ತಿ.
ಗಾಯ್ಸ್, ಫ್ಲಿಪ್ಕಾರ್ಟಲ್ಲಿ ನಾನು ಶಾಪಿಂಗ್ ಮಾಡಿದ್ನಲ್ವ, ಆ ಶಾಪಿಂಗಲ್ಲಿ ಬಂದಿತ್ತಲ್ಲ ಎಲ್ಲ ಕಂಟೈನರು, ಅದನ್ನೆಲ್ಲ ತೊಳೆದ್ಬಿಟ್ಟು ಇವಾಗ ಇಟ್ಟಿದ್ದೀನಿ ನೋಡಿ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ಅಂತ. ಇವಾಗ ನಾನು ತರಕಾರಿ ಎಲ್ಲ ಹೇಗೆ ಮಾ ಜೋಡಿಸಿಡ್ಬೇಕು ಅಂತ ತರಕಾರಿನೆಲ್ಲ ಜೋಡಿಸಿ ಇವಾಗ ನಾನು ಅದಕ್ಕೆಲ್ಲ ತುಂಬಿಟ್ಟು ಫ್ರಿಡ್ಜ್ಗೆ ನಾನು ಸ್ಟೋರ್ ಮಾಡ್ತೀನಿ. ಅದಕ್ಕೆ ಫುಲ್ ನೋಡಿ ಎಷ್ಟೊಂದಿದೆ ಅಂತ, ಎಲ್ಲ ಸಾಕು ತುಂಬ ಇದೆ. ಒಂದು ಬುಟ್ಟಿ ಫುಲ್ ಆಯಿತು ನೋಡಿ, ಇದ್ರ ತುಂಬ ಆಗಿದೆ, ಒಂದು ಡಬ್ಬು ತುಂಬ ಎಷ್ಟೊಂದಿದೆ ಅಂತ ಎಲ್ಲ ಇದೆ, ಸುಮಾರು ಇದೆ, ಚಿಕ್ಕದು ದೊಡ್ಡದಿಂದನೂ ಇದೆ. ಎಲ್ಲ ಬುಟ್ಟಿಯಲ್ಲಿ ನೋಡ್ಬೋದು ನೀವು ಎಷ್ಟೊಂದಿದೆ ಅಂತ. ಇವಾಗೆಲ್ಲ ಜೋಡಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ ಕಿಚನ್ನು ಯಾವ ಥರ ಆಗಿದೆ ಅಂತ. ನನ್ನ ಮಗಳು ಎಲ್ಲ ಕೂಡ ಗಲೀಜು ಮಾಡಿ ಇಟ್ಬಿಟ್ಟು ದೋಸೆ ಮಾಡಿದೆ, ದೋಸೆ ಕೂಡ ಅಲ್ಲೇ ಸಂಪಣ ಇಟ್ಟಿಟ್ಟಿದ್ದೀನಿ ಹಂಗೇನೆ. ಇವಾಗ ಅದನ್ನೆಲ್ಲ ಇದಕ್ಕೆ ಸ್ಟೋರ್ ಮಾಡಬೇಕು. ನಿಮಗೆ ಸ್ಟೋರ್ ಮಾಡಿಬಿಟ್ಟು ಆಮೇಲೆ ಯಾವ ಥರ ಜೋಡಿಸೋದು ಅಂತ ನಿಮಗೆ ನಾನು ತೋರಿಸ್ಕೊಂಡು ಬರ್ತೀನಿ. ಕೀರೆ ಕಿಲ್ಕೀರೆ ಸೊಪ್ಪನ್ನು ಊರಿಂದ ಕೊಟ್ಟಿದ್ದರು, ಬೇರೆಯವ್ರ ಹತ್ರ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ತೊಳೆದು ಸೋಸಿ ಅದನ್ನೆಲ್ಲ ಸಣ್ಣಕ್ಕೆ ಕಟ್ ಮಾಡಿ ಇವಾಗ ಬಾಕ್ಸ್ಗೆಲ್ಲ ಸ್ಟೋರ್ ಮಾಡ್ತಾಯಿದ್ದೀನಿ ನಾನು. ಈ ಥರ ಸ್ಟೋರ್ ಮಾಡಿ ನೀವು ಕೂಡ ಇಟ್ಕೋಬೋದು ಗೈಸ್. ಯಾಕಂತಂದರೆ ನಮಗೆ ಅರ್ಜೆಂಟ್ ಅಡುಗೆಗಳಿರುತ್ತೆ ಅಲ್ವಾ, ಆವಾಗ ನಾವು ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಸಡನ್ನಾಗಿ ತೆಗೆದುಬಿಟ್ಟು ಕಾಳುಗಳು ಹಾಕಿ ಮತ್ತು ಸೊಪ್ಪು ಹಾಕಿ ಬೇಗ ಆಗುತ್ತೆ. ಇಲ್ಲ ನಾವು ಫ್ರೆಶ್ ಆಗಿ ಸೊಪ್ಪು ತೊಗೊಂಡು ಬಂದು ನಾವು ಅದನ್ನೆಲ್ಲ ಬಿಡಿಸ್ಕೊಂಡು ಅದನ್ನೆಲ್ಲ ತೊಳೆದು ಕಟ್ ಮಾಡಿ ಮಾಡೋ ತನಕ ಲೇಟ್ ಆಗುತ್ತೆ ಅಲ್ವಾ. ನಮಗೆ ಬೇಗ ಬೇಕು ಅಂತಂದರೆ ಈ ಥರ ಸ್ಟೋರ್ ಮಾಡಿಟ್ಕೋಬೋದು. ನಾನು ಕಾರ್ತಿಕ ಮಾಸದಲ್ಲಿ ದೇವರಿಗೆ ಪೂಜೆ ಮಾಡಿಸಿದ್ದೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು, ಅದು ಕೂಡ ಹಂಗೆ ಇತ್ತು. ನಾನು ಡೈರೆಕ್ಟಾಗಿ ಫ್ರಿಡ್ಜಲ್ಲಿ ಈ ಥರ ಕಟ್ ಮಾಡಿ ಇಟ್ಕೊಂಡಿಲ್ಲ ಅಂತಂದರೆ ಸುಮ್ಮನೆ ಫ್ರಿಡ್ಜ್ಗೆಲ್ಲ ಒಳಗಡೆ ಗಲೀಜಾಗುತ್ತೆ ಅಂತೇಳಿ ನಾನು ಈ ಥರ ಸಣ್ಣಕ್ಕೆ ಪೀಸ್ ಮಾಡಿ ಸ್ಟೋರ್ ಮಾಡಿ ನಾನು ಬಾಕ್ಸ್ಗೆ ಹಾಕಿಟ್ಬಿಡ್ತೀನಿ. ಯಾಕಂದರೆ ನಾನು ಅದನ್ನು ಪೌಡರ್ ಮಾಡಿ ಬೇಕಾದರೆ ನಾನು ಪಲ್ಯಗಳಿಗೂ ಹಾಕ್ತೀನಿ, ಮತ್ತು ಹಾಗೆ ಪೀಸ್ ಮಾಡಿರೋದನ್ನ ಫ್ರೈ ಮಾಡಿಬಿಟ್ಟು ನಾನು ಸಾಂಬಾರಿಗೂ ಕೂಡ ಹಾಕ್ತೀನಿ. ಈ ಥರನೇ ನಾನು ಇಟ್ಕೊಳ್ಳೋದು ಗೈಸ್ ಯಾವಾಗಲೂ ಕೂಡ. ಮತ್ತು ತೊಗರಿಕಾಯಿನೂ ಸಹ ಕೊಟ್ಟಿದ್ದರು, ಮತ್ತು ಅವರೆಕಾಯಿನೂ ಸಹ ಕೊಟ್ಟಿದ್ದರು ಊರಿಂದ. ನಾನು ತೊಗರಿಕಾಯೆಲ್ಲ ಬಿಡಿಸಿ ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಹುಳುಕು ಕಾಳಿಲ್ಲ ಇದರಲ್ಲಿ, ಎಲ್ಲ ತುಂಬಾ ಚೆನ್ನಾಗಿದೆ. ತೊಗರಿಕಾಳು ಬಂದು ಫ್ರೆಶ್ ಆಗು ಕೂಡ ಇದೆ. ಒಂದೊಂದು ಕಡೆ ನಾನು ತಗೋತೀನಲ್ವ, ಉಳುಕು ಕಾಯಿಗಳಿರುತ್ತೆ, ಅದರೊಳಗಡೆ ತುಂಬಾ ಹುಳ ಇರುತ್ತೆ. ನೋಡಿ, ಇದನ್ನು ನನಗೆ ಕೊಟ್ಟು ಕಳಿಸಿದ್ದಾರೆ, ಎಷ್ಟು ಚೆನ್ನಾಗಿದೆ ಕಾಳು ಅಂದರೆ ತುಂಬಾ ಚೆನ್ನಾಗಿದೆ.
ಎಲ್ಲ ಹಾಕಿ ರೆಡಿ ಮಾಡಿ ವೆಜಿಟೇಬಲ್ ಎಲ್ಲನ ಅದಕ್ಕೆ
ನೆಂಟರು ಬಂದಿದ್ರಲ್ಲ ತಗೊಂಡು, ಅವರಿಗೆ ನಾನು ಅದೇ ಪಲ್ಯ ಮಾಡೋಣ ಅಂತಂದ್ಬಿಟ್ಟು, ಮತ್ತು ಅವರೆಕಾಳು ಮತ್ತು ಎಲೆಕೋಸು ಎಲ್ಲ ಇತ್ತು, ಹಾಗೆ ಫ್ರಿಡ್ಜಲ್ಲಿತ್ತು, ಸುಮಾರು ದಿನ ಆಗಿಬಿಟ್ಟಿತ್ತು ಎಲೆಕೋಸಿಟ್ಟು, ಅದು ವೇಸ್ಟಾಗಿ ಹೋಗ್ಬಿಡುತ್ತಲ್ಲ ಅಂತೇಳಿ ನಾನು ಅದನ್ನು ಪಲ್ಯ ಮಾಡೋಣ, ಬಸ್ಸಾಂಬಾರು ಮಾಡಿ ಮಾಡೋಣ ಅಂದ್ಕೊಂಡೆ.
ಹಾಕ್ತಾ ಇದ್ದೀನಿ ಬಾಕ್ಸ್ಗೆ.
ಬಸ್ಸಾಂಬಾರು ಮಾಡಲಿಕ್ಕಾಗಲಿಲ್ಲ, ಎಲ್ಲ ರುಬ್ಬಬೇಕು ಅಂತೇಳಿ ಕಟ್ ಸೂಪ್ ಸಾರನ್ನೇ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಮುದ್ದೆ ಮಾಡಿ ಪಾಪ ಅವರು ಅಲ್ಲಿಂದ ಬಂದಿದ್ರಲ್ವ, ಕೊಡೋಣ ಅಂತೇಳಿ ಇವಾಗ ನಾನು ಮಾಡ್ತಾಯಿದ್ದೀನಿ. ಗೈಸ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಹಸಿ ತೊಗರಿಕಾಳು ಮತ್ತು ಎಲೆಕೋಸು ಎರಡು ಪಲ್ಯ ಮಾಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ನಾನು ನೋಡ್ಬೋದು ಡ್ರೈ ಖಾರನ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ನಾನು ಫಸ್ಟೇ ಆಲ್ ಏನು ಮಾಡಿರ್ತೀನಿ ಅಂತ ಹೇಳಿದ್ರೆ, ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಎಲ್ಲ, ಉಪ್ಪು ಎಲ್ಲ ಕೂಡ ಹಾಕ್ಕೊಂಡು ನಾನು ಅದನ್ನು ತರ್ತರಿಯಾಗಿ ರುಬ್ಬಿಟ್ಕೊಂಡಿರ್ತೀನಿ. ಅದು ನುಣ್ಣಗೆ ಮಾಡಲ್ಲ ನಾನು, ಡೈರೆಕ್ಟಾಗಿ ಉಪ್ಸಾರು ಮಾಡಿದ್ರೆ ಅದಕ್ಕೆ ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಬಿಡ್ತೀನಿ. ಇಲ್ಲಾಂದರೆ ಟೊಮೊಟೊ ಇದ್ದರೆ ಟೊಮೊಟೊ ಹಾಕ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಥರ ನೋಡ್ಕೊಂಡು ಮಾಡ್ಕೋಬೋದು. ನೋಡಿ ಇವಾಗ ಸಾಂಬಾರು ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು. ಗೈಸ್ ಒಬ್ಬೊಬ್ಬರು ಒಂದೊಂದು ಥರ ಉಪ್ಸಾರುಗಳು ಮಾಡ್ತಾರೆ, ಅವ್ರವ್ರು ಮಾಡೋದು ಅವ್ರವ್ರಿಗೆ ಇಷ್ಟ ಆಗುತ್ತೆ. ಆದರೆ ನೀರು ಸಾರು ಥರ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಕಮ್ಮಿ ಆಗುತ್ತೆ ಅಷ್ಟೇ. ನಾನು ಈ ಥರನೇ ಮಾಡೋದು ಯಾವಾಗಲೂ, ತುಂಬ ಸಖತ್ತಾಗಿ ಬರುತ್ತೆ, ಬಾಯಿಗೂ ಕೂಡ ರುಚಿ ಕೊಡುತ್ತೆ. ನೋಡಿ ಪಕ್ಕದಲ್ಲೂ ಕೂಡ ನಾನು ಮುದ್ದೆ ಮಾಡ್ತಾಯಿದ್ದೀನಿ ಇವಾಗ, ಸಖತ್ತಾಗಿರುತ್ತೆ ಗೈಸ್. ಈ ಥರನಾದರೂ ಮಾಡ್ಬೋದು ನೀವು, ಒಂದ್ಸಲ ಟ್ರೈ ಮಾಡಿ ಉಪ್ಸಾರನ್ನ, ಸಖತ್ತಾಗಿ ಬರುತ್ತೆ. ಉಪ್ಸಾರು ಮುದ್ದೆ ಮಾಡಿದಾಗ ಉಪ್ಸಾಂಬಾರಿಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳಿ. ಬೆಣ್ಣೆ ಹಾಕಿದ್ರಂತೂ ತುಂಬಾ ಟೇಸ್ಟ್ ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತಿನ್ನಲಿಕ್ಕೆ ಸೂಪರಾಗಿರುತ್ತೆ. ನಾವು ಆವಾಗ ಮುದ್ದೆಗೆ, ಬಿಸಿ ಮುದ್ದೆಗೆ ಬೆಣ್ಣೆ ಹಾಕ್ತಿದ್ವಿ, ಮಧ್ಯೆ ಹೋಳು ಮಾಡಿಬಿಟ್ಟು ಬೆಣ್ಣೆ ಹಾಕ್ಕೊಂಡು ಹಾಗೆ ತಿಂತಿದ್ವಿ, ಪಲ್ಯದ ಪಲ್ಯ ಪಕ್ಕದಲ್ಲಿ ಇಟ್ಕೊಂಡು ಹಂಗೆ ತುಂಬಾ ಚೆನ್ನಾಗಿರುತ್ತೆ. ಎಲ್ತ್ಗೂ ಕೂಡ ಒಳ್ಳೆಯದು ಬೆಣ್ಣೆ ಬೆಣ್ಣೆ ಎಲ್ಲ ನಾವು ಉಪಯೋಗಿಸಿದ್ರೆ. ನೋಡಿ ನಾನು ಬೆಣ್ಣೆ ಕೂಡ ಯಾವ ಇವತ್ತು ನನ್ನ ಮಗಳು ನಾನು ಎಲ್ಲೋಗ್ತಾ ಇದ್ದೀವಿ ಅಂತ
ಗೆಸ್ ಮಾಡಿ.
ಎಲ್ಲೋಗ್ತಾ ಇದ್ದೀವಿ
ಎಲ್ಲಿ ಹೋಗ್ತಾ ಇದೀವಿ?
ಎಲ್ಲೋಗ್ತಾ ಇದ್ದೀವಿ ಬಂದ್ಬಿಟ್ಟೆಲ್ಲ ಹೇಳ್ತೀವಿ, ಓಕೆನಾ? ಓಕೆ.
ನನ್ನ ಮಗಳದ್ದು ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಇತ್ತು, ಮತ್ತು ಅಲ್ಲಿ ನನಗೆ ಬೇರೆ ಕೆಲಸನೂ ಕೂಡ ಇತ್ತು. ಅದಕ್ಕೋಸ್ಕರ ನಾನು ಸಿಟಿಗೆ ಹೋಗಿದ್ದೆ. ಹಾಗೆ ಮುಗಿಸ್ಕೊಂಡು ಬರಬೇಕಾದ್ರೆ ನಮ್ಮ ರಿಲೇಟಿವ್ ಸಿಕ್ಕಿದ್ರು. ಪಾಪ ನಾನು ಅವ್ರನ್ನ ನೋಡಿ ಐದು ವರ್ಷ ಆಗಿತ್ತು. ಅಯ್ಯೋ ಬಾಮ್ಮ ಬಾಮ್ಮ, ನೀನು ನೋಡಿ ಐದು ವರ್ಷ ಆಯ್ತಲ್ಲ, ಈಗ ನನಗೆ ಸಿಕ್ಕಿದ್ಯಾ ಅಂತ ಹೇಳಿದ್ರು.
ಏನ್ ಬೇಕು? ಹೌದಾ, ಆಯ್ತು.
ಹೋಟೆಲ್ಗೆ ಊಟಕ್ಕೆ ಹೋಗೋಣ ಬನ್ನಿ ಅಂತ ಕರೆದ್ರು. ಇಲ್ಲ, ನಾನು ಮನೇಲಿ ಮಾಡ್ಕೊಂಡು ಬಂದಿದ್ದೀನಿ ಬಿಡಿ, ಜಸ್ಟ್ ಬರಬೇಕಾದ್ರೆ ಮಾಡ್ಕೊಂಡು ಬಂದೆ ಅಂತ ಹೇಳಿದ್ರು ಕೂಡ, ಇಲ್ಲ ನೀನು ಒಂದು ಸ್ನ್ಯಾಕ್ಸ್ ಆದ್ರು ತಿನ್ನಬೇಕು, ಒಂದು ಏನಾದರೂ ತಿನ್ನಬೇಕು, ನೀವು ಬನ್ನಿ ಬನ್ನಿ ಅಂತ ಬಹಳ ಹಿಂಸೆ ಕೊಟ್ಬಿಟ್ರು.
ಆರ್ಡರ್ ಮಾಡ್ತಾ ಇದೀಯಾ? ಶಾಪಿಂಗ್ ಮಾಡಾಯ್ತು, ಈಗ ತಿನ್ನಕ್ ಬರ್ಬೇಕು. ಆಯ್ತಪ್ಪ, ತಿನ್ನು. ಫಸ್ಟ್ ಆರ್ಡರ್ ಮಾಡು, ಆಮೇಲೆ ತಿನ್ನು.
ಪಾಪ ಅವ್ರು ಅಷ್ಟೊಂದು ರಿಕ್ವೆಸ್ಟ್ ಮಾಡಿದರು, ನಾವು ಹೋಗಿಲ್ಲ ಅಂದರೆ ತಪ್ಪಾಗಿಬಿಡುತ್ತೆ ಅಂತೇಳಿ.
ಆರ್ಡರ್ ಮಾಡು.
ಸರಿ ಆಯಿತು ಹೋಗೋಣ ಅಂತ ಹೇಳಿದೆ. ನಾನು ಯಾರಿಗೂ ಆ ಥರ ಹೋಟೆಲ್ಗೆಲ್ಲ ಹೋಗ್ತೀನಲ್ಲ, ಪಾಪ ಅವ್ರು ನಮ್ಗೆ ಸಿಕ್ಕಿ ಐದು ವರ್ಷ ಆಗಿತ್ತಲ್ವ, ಕಾಫಿನಾದರೂ ಕುಡಿಯೋಣ ಅಂತಂದರು.
ತುಂಬಾ ಸಖತ್ತಾಗಿದೆ.
ನಾನು ಏನು ಕುಡಿಯಲ್ಲ ಅಂತಂದೆ. ಹಾಗೂ ಇನ್ನೇನು ಮಾಡೋದು, ಪಾಪ ಅಷ್ಟೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ರಲ್ಲ ಅಂತಂದ್ಬಿಟ್ಟು ನಾವು ಹೋಟೆಲ್ಗೆ ಹೋದ್ವಿ.
ಹಾ, ಡಿಫ್ರೆಂಟ್ ಕಲರ್ಸ್ ಇದೆ, ಸೂಪರ್ ಆಗಿದೆ.
ಹಾಂ,
ನೋಡ್ಬೋದು ಗೈಸ್, ಮುಂದೆ ಎಷ್ಟು ಚೆನ್ನಾಗಿದೆ ಅಂತ,
ಡಿಫ್ರೆಂಟ್ ಕಲರ್ಸ್ ಇದೆ.
ಹೌದಾ?
ಇವಾಗ ಮತ್ತೆ ನೋಡ್ಬೋದು ನೀವು.
ಸಖತ್ತಾಗಿದೆ ಎಲ್ಲ.
ಅಪ್ಪ, ಪಿಂಕ್ ಕಲರ್ ನಂಗೆ ಇಷ್ಟ.
ಕಲ್ ಕಲರ್ ಫಿಶ್ ಅಂತೂ ತುಂಬಾನೇ ಚೆನ್ನಾಗಿದ್ದಾವೆ ಇಲ್ಲಿ.
ಪಿಂಕ್ ಎಲ್ಲ ಪಿಂಕ್ ಆ ಕಡೆ ಪಿಂಕ್ ಅಲ್ಲ, ಅದು ಆರೆಂಜು, ಇದು ವೈಟು.
ಇಲ್ಲ, ಆ ಕಡೆ ಇದೆ ನೋಡಿ, pink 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 light pink.
ಅಲ್ಲಿ ಅಲ್ಲಿ ಇದೆ pink, Light pink ಮತ್ತೆ ಬ್ಲಾಕ್.
ಹ್ಮ್ ಎಷ್ಟು ಕ್ಯೂಟ್ ಆಗಿದೆ, ನನ್ ತರಾನೇ ಇದೆ.
ಸೂಪರ್ ಆಗಿದೆ. ಹೌದು ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡಿ. Thank you.